ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ಬೇರೆಯವ್ರ ಥರ ನೀವು ಕೂಡ ಹೇರ್ ಆಯಿಲ್ನ ಅಪ್ಲೈ ಮಾಡಿ ಅವ್ರಿಗಿಂತ ತುಂಬ ಚೆನ್ನಾಗಿ ಹೇರ್ ಕೇರ್ ಮಾಡ್ತೀರಾ, ಆದರೂ ಕೂಡ ಅವ್ರ ಕೂದಲು ಎಷ್ಟು ಚೆನ್ನಾಗಿದೆ, ನಿಮ್ಮ ಹೇರ್ ಪ್ರಾಬ್ಲಮ್ ಯಾಕೆ ಕಡಿಮೆ ಆಗಿಲ್ಲ ಅಂತ? ಯಾಕೆ ಅಂದರೆ ನಿಮ್ಮ ಹೇರ್ ಪೊರಾಸಿಟಿಗೆ ತಕ್ಕಂತೆ ನೀವು ಹೇರ್ ಆಯಿಲ್ ಅಪ್ಲೈ ಮಾಡೋದಾಗಲಿ ಹೇರ್ ಕೇರ್ ಮಾಡೋದಾಗಲಿ ಖಂಡಿತ ಮಾಡ್ತಾ ಇಲ್ಲ. ಹಾಗಿದ್ರೆ ಈ ಹೇರ್ ಪೊರಾಸಿಟಿ ಅಂದರೆ ಏನು ಅಂದರೆ ತುಂಬಾ ಸಿಂಪಲ್ಲು. ನೀವು ನಿಮ್ಮ ಹೇರ್ ಪೊರಾಸಿಟಿನ ತಿಳ್ಕೊಳ್ಳೋದಕ್ಕೆ ಜಸ್ಟ್ ನಿಮ್ಮ ಒಂದು ಕೂದಲಿದ್ರೆ ಸಾಕು. ಒಂದು ಗ್ಲಾಸಿನ ಲೋಟನ ತಗೊಳ್ಳಿ, ಅದರಲ್ಲಿ ಅರ್ಧದಷ್ಟು ನೀರನ್ನು ತುಂಬಿ ಈ ಒಂದು ಕೂದಲನ್ನ ಅದರಲ್ಲಿ ಹಾಕಿ ಒಂದು ಮೂರರಿಂದ ನಾಲ್ಕು ನಿಮಿಷ ಬಿಟ್ಬಿಡಿ. ಅದಾದಮೇಲೆ ಅದನ್ನು ಚೆಕ್ ಮಾಡಿದಾಗ ನಿಮ್ಮ ಕೂದಲು ಫುಲ್ ಕೆಳಗಡೆ ಇತ್ತು ಅಂದರೆ ಅದನ್ನು ಹೈ ಪೊರಾಸಿಟಿ ಅಂತಾರೆ, ಮಧ್ಯದಲ್ಲಿದ್ದರೆ ಮೀಡಿಯಂ ಪೊರಾಸಿಟಿ ಅಂತಾರೆ, ಹಾಗೆ ಮೇಲೆ ತೇಲ್ತಾ ಇದ್ದರೆ ಅದನ್ನು ಲೋ ಪೊರಾಸಿಟಿ ಅಂತ ಕರೀತಾರೆ. ನಾನಿಲ್ಲಿ ಹೈ, ಮೀಡಿಯಂ ಹಾಗೆ ಲೋ ಪೊರಾಸಿಟಿಗೆ ತಕ್ಕಂತೆ ಆಯಿಲ್ಗಳನ್ನು ಮೆನ್ಷನ್ ಮಾಡಿದ್ದೀನಿ. ಸೊ ಇದನ್ನು ವಾರದಲ್ಲಿ ಎರಡು ಸಾರಿ ಯೂಸ್ ಮಾಡಿ. ಸೊ ಈ ರೀತಿ ಯೂಸ್ಫುಲ್ ವೀಡಿಯೋಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡಿ. Thank you, bye.